ಟೈಮ್ಸ್ ನ್ಯೂಸ್ಗೆ ಸ್ವಾಗತ ಬ್ರೈನ್ಗೂ ಕನೆಕ್ಟಿವಿಟಿ ಇಲ್ಲ ಅವ್ರಿಗೆ ಕನೆಕ್ಟ್ ತಪ್ಪಬಿಟ್ಟಿದ್ದಾರೆ ಕನೆಕ್ಟ್ ತಪ್ಪಬಿಟ್ಟಿದ್ದಾರೆ ನಾವು ಅವಳೆಲ್ಲ ಇಪ್ಪತ್ತೈದು ಕೋಟಿ ತಂದಿದ್ರಂತೆ ಅದರಲ್ಲಿ ನಾವು ನಾವು ಇಲ್ಲ ಕೋಲಾರ ಇಪ್ಪತ್ತೈದು ಕೋಟಿ ಅಂತ ಹೇಳಿದ್ರೆ ಅನಿಲನ ನಾವು ಇಪ್ಪತ್ತೈದು ಪರ್ಸೆಂಟೇಜ್ ದುಡ್ಡು ತಗೊಂಡು ಅವರು ಇದು ಮಾಡಿದ್ದಾರೆ ಅಂತ ವರ್ತೂಲ್ ಪ್ರಕಾಶ್ ಹೇಳಿದ್ದಾರೆ ವರ್ತೂಲ್ ಪ್ರಕಾಶ್ ಹೇಳ್ತೀನಿ ಪ್ರಕಾಶ್ ಅವರೇ ನಿಮಗೆ ಮಂತ್ಲಿ ಇನ್ಕಮ್ ಏನು ಇಲ್ಲ ನಿಮಗೆ ನಿನಗೆ ಮೊದಲು ಬಂದ್ಬಿಟ್ಟು ಆಫೀಸರ್ಸ್ ಕೊಡುವಂತ ಅದೇ ಜೀವನಾಧಾರ ಆಗಿತ್ತು ಏಯ್ ನನ್ ಬಾಡಿಗೆಗಳು ಬರೋದು ನನಗೆ ಲಕ್ಷಗಳಲ್ಲ ನನಗ್ ಬರೋದ್ ದುಡ್ಡನ್ನ ಖರ್ಚು ಮಾಡಕ್ಕೆ ನನ್ನ ಕೈಯಲ್ಲಿ ಹಾಕ್ತಾ ಇಲ್ಲ ನನಗ್ ಬರೋ ದುಡ್ಡನ್ನ ಖರ್ಚು ಮಾಡಕ್ ಆಗ್ತಾ ಇಲ್ಲ ನನ್ನ ಮಗ ಮೊನ್ನೆ ನನ್ನ ಬರ್ತ್ಡೇಗೆ ನನ್ನ ಮಗ ಒಂದ ನೀವೇನಾದ್ರೂ ಬೀರಿ ನನಗೇನು ಕೊಡ್ತೀನಿ ಅಂತ ಒಂದು ಕೋಟಿ ಒಂಬತ್ತು ಲಕ್ಷ ತೊಂದ್ರೆ ಅವಳಿ ಎಸ್ ಒಂದು ಚೆಕ್ ಕೊಟ್ಟು ಕೊಡಿಸಿದೆ ನನ್ನ ಮಗನಿಗೆ ಚೆಕ್ ಒಂದು ಚೆಕ್ ಕೊಟ್ಟು ಕೊಡಿಸಿದೆ ಆ ಆತರ ಒಂದು ಸುಳ್ಳು ಇಳ್ಕೋಬಾರ್ದು ನಾನ್ ಆತರ ಶ್ರೀಮಂತ ನಾನು ತಿಂಗಳಿಗೆ ಕೋಟಿಗಿಲ್ ಮಾಡಿಕೊ ಬರ್ತಾರೆ ತಿಂಗಳಿಗೆ ರೆವಿನ್ಯೂ ಎಷ್ಟೋ ಇದೆ ಹೇಳ್ಕೊಳಕ್ ಆಗೋದಿಲ್ಲ ಎಷ್ಟೋ ಇರುತ್ತೆ ಇಪ್ಪತ್ತೈದು ಪರ್ಸೆಂಟ್ ಅವ್ರ ಕಾಂಟ್ರಾಕ್ಟ್ ಬಂದು ನನಗೆ ಹೇಳಿದ್ರು ಪಾಪ ಸಾರ್ ಮೊದಲೇ ನಾವು ದುಡ್ಡು ಕೊಡ್ಕೊಂಡಿದ್ವಿ ಸರ್ ಅವ್ರಿಗೆ ಇವಾಗ ಕೆಲಸ ಬೇರೆ ಈಗ ಬೆಲೆ ಸರ್ ಕೊಡ್ತೀವಿ ಅಂತ ಮಾಡ್ಕೋಬೇಕು ಅಂತ ಸೂಸೈಡ್ ನನಗೆ ಏ ಆಯ್ತಪ್ಪ ಹೋಗ್ರಿ ನೀವೇ ಕೆಲಸ ಅಂತ ಹೇಳ್ತೇನೆ ಹೊಡ್ಕೊಂಡು ಪ್ರಕಾಶ್ ಗೊತ್ತಿಲ್ಲ ಇಷ್ಟು ವರ್ತುಲ್ ಪ್ರಕಾಶ್ ಹೆಸರಿಕೋದಿಲ್ಲ ಇವತ್ತು ಎಂತ ಇದೀನಿ ಅವ್ರ ಹೆಸರು ಪರ್ಸೆಂಟೇಜ್ ತಗೊಳ್ಳೋದು ನಾನು ಕೊಡ್ತೀನಿ ಎಲ್ಲರಿಗೂ ಪರ್ಸೆಂಟೇಜ್ ನಿಮ್ಗೆ ಏನು ಬೇಕು ನಾನು ಕೊಡ್ತೀನಿ ನಾನು ಹೇಳಿದ್ರೆ ಅದು ಹೇಳ್ತಾರೆ ಓಲಾರಮ್ಮ ತಾಯಿ ನೋಡ್ಕೊಡ್ಲಿ ಅಂತ ಹೇಳ್ತಾ ಯಾರು ತಗೊಂಡಿದ್ದಾರೋ ಮೊದಲು ನೀನು ತಗೊಂಡಿರೋದು ಆ ಕಾಂಟ್ರಾಕ್ಟರ್ ಏನು ಹೇಳಿದಾರಪ್ಪ ನಮಗೆ ಬೇರೆಯವರಲ್ಲ ಅವರೇ ಹೇಳಿದ್ದಾರೆ ನಮಗೆ ನಾವು ತೊಗೊಂಡಿರೋದು ಅವ್ರ ಮುಂದೆ ತರ್ಕೊಂಡೋಗೋದು ಏನಾದರೂ ಹೇಳಿಸ್ಬಿಡು ಈ ತರ ಸುಳ್ಳೇಲ್ಕೊಂಡು ಬಹಿರ್ಗೂ ನಾಲ್ಕು ಕನೆಕ್ಟ್ ಬಿಲ್ದೇ ಇರೋ ರೀತಿಯಲ್ಲಿ ಮಾತಾಡೋದು ಮೇಲೆ ಮಾತಾಡಿ ಮಾತಾಡಿ ನೀನು ಏನ್ ಗದ್ಯ ಆಗಿದೆ ಅಂತ ಎಲ್ಲರಿಗೂ ಗೊತ್ತಿದೆ ಸಿದ್ದರಾಮಯ್ಯನ ಮೇಲೆ ಮಾತಾಡಿ ಏನಾಗಿದೆ ನೀನು ಅಂತ ಗೊತ್ತಾಗ್ಬಿಟ್ಟಿದೆ ಇವಾಗ ಇನ್ನ ಸ್ವಲ್ಪ ಬಂದು ಸ್ವಲ್ಪ ಸ್ಲೋ ಆಗಿ ಬಾಯಿ ಮುಚ್ಚಿಕೊಂಡು ಸ್ವಲ್ಪ ಒಳ್ಳೇದನ್ನ ಮಾತಾಡುದು ಕೆಟ್ಟದನ್ನ ಮಾತಾಡೋದು ಬಿಟ್ಟು ಅಂತ ಗೊತ್ತೇ ಹೇಳ ಆಮೇಲೆ ಎಲ್ಲರೂ ನಾನು ಇಷ್ಟ ಹೇಳೋದು ನಾವು ಒಂದೇ ಊಟ ಅಭಿವೃದ್ಧಿ ವಿಚಾರದಲ್ಲಿ ಇರ್ತೀವಿ ನಮಗೆ ಬೇರೆ ದುಡ್ಡು ಕಾಸು ಆಸ್ತಿ ಬೇಕಾಗಿಲ್ಲ ನನಗೆ ದುಡ್ಡು ಕಾಸು ಆಸ್ತಿ ಬೇಕಾಗಿಲ್ಲ ಇರೋ ಸಾಕು ನೆಮ್ಮದಿಯಾಗಿ ಆರಾಮಾಗಿ ಅದಕ್ಕಿಂತ ತಲೆ ನಡೆಸೋಕ್ಕಾಗತ್ತ ಶಿರಮಣ ತಲೆ ನಟಿಸೋಕಾಗುತ್ತಾ ಆರಾಮಾಗಿರೋದನ್ನ ಆರಾಮಾಗಿರ್ತೀನಿ ನನಗೆ ಇನ್ನೊಂದು ಈಗ ಮಾತಾಡೋದು ಡೈರೆಕ್ಟ್ ಆಗಿ ಮಾತಾಡ್ತೀನಿ ಯಾರಾದ್ರೂ ಬೈಬೇಕಂತ ಡೈರೆಕ್ಟ್ ಆಗಿ ಬೈತೀನಿ ನಾನು ಯಾವ್ದು ಕೇರ್ ಮಾಡಲ್ಲ ಏನೂ ನಾನು ಇಟ್ಕೊಳ್ಳೋದೇ ಇಲ್ಲ ನನ್ನ ಪಾಲಿಸಿನ ಅಷ್ಟೇ ಯಾರೇನ ಮಾತಾಡ್ಕೊಂಡು ನಾನು ಬೇಕಾಗಿಲ್ಲ ಅದನ್ನೆಲ್ಲ ನಾನ್ ನಿಯ ಕೆಲಸ ಮಾಡ್ಬೇಕು ನೀತ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಪ್ಲಾನಿಂಗ್ ಅಥಾರಿಟಿ ಇವತ್ತು ನಮ್ಮ